ಸ್ನೇಹಿತರೆ, ತ್ರಿಬಲ್ ಏಟ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ Pushpa Arunkumar ನಿರ್ಮಾಣದ ಚೊಚ್ಚಲ ಸಿನಿಮಾ kothalavadi trailer ರಿಲೀಸ್ ಆಗಿದೆ. ಕರಾವಳಿ ಪ್ರತಿಭೆ Pruthvi Ambaar ನಾಯಕನಾಗಿ ಕಾಣಿಸಿಕೊಂಡಿರುವ ಕೊತ್ತಲವಾಡಿ ಈಗಾಗಲೇ ಚಂದನವನದಲ್ಲಿ ಹೈಪ್ ಹೆಚ್ಚಿಸಿದೆ. ಅದರಂತೆ ಟ್ರೈಲರ್ ಕೂಡ ಸದ್ದು ಮಾಡಿದೆ. ಕೊತ್ತಲವಾಡಿ ಎನ್ನುವ ಊರಿನಲ್ಲಿ ಸಾಗುವ ಕಥೆಯನ್ನು ರಾಜಕೀಯ ಆಯಾಮದಲ್ಲಿ ತೋರಿಸಲಾಗಿದೆ. ಮಾತಿಗೆ ಮಾತು ಕೊಟ್ಟು ಹೋರಾಡುವ ಮೋಹನ್ ಎನ್ನುವ ಪಾತ್ರದಲ್ಲಿ ಪೃಥ್ವಿ ಜಬರ್ದಸ್ತಾಗಿ ಕಾಣಿಸಿಕೊಂಡಿದ್ದಾರೆ. ಪೊಲೀಸ್ ವ್ಯವಸ್ಥೆ, ವ್ಯವಸ್ಥೆಯೊಳಗಿನ ರಾಜಕೀಯ ಮತ್ತು ಅದರೊಳಗಿನ ಸಂಚು ರೂಪಿಸುವ ಪಾತ್ರಗಳನ್ನು ಟ್ರೈಲರ್ನಲ್ಲಿ ತೋರಿಸಲಾಗಿದೆ. ಹಿಂದೆಂದೂ ಕಾಣಿಸಿಕೊಳ್ಳದ ಮಾಸ್ ಅವತಾರದಲ್ಲಿ Pruthvi Ambaar ಕಾಣಿಸಿಕೊಂಡಿದ್ದಾರೆ. ಇಲ್ಲಿ ಅವರ ನಟನ ಪ್ರತಿಭೆ ಎದ್ದು ಕಾಣುತ್ತಿದೆ. ಗೋಪಾಲಕೃಷ್ಣ ದೇಶಪಾಂಡೆ ಇಲ್ಲಿ ಎರಡು ಶೇಡ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಪೃಥ್ವಿ ಬಳಿಕ ಅತಿ ಹೆಚ್ಚು ಟ್ರೈಲರ್ನಲ್ಲಿ ಅವರು ಗಮನ ಸೆಳೆಯುತ್ತಿದ್ದಾರೆ. ರಾಜೇಶ್ ನಟರಂಗ ಪೊಲೀಸ್ ಅಧಿಕಾರಿಯಾಗಿ ಮಿಂಚಿದ್ದಾರೆ. ಪೊಲೀಸ್ ವ್ಯವಸ್ಥೆ, ರಾಜಕೀಯ ರಣತಂತ್ರದ ನಡುವೆ ಸಾಗುವ ರೈತನ ಬದುಕನ್ನು ಟ್ರೈಲರ್ನಲ್ಲಿ ತೋರಿಸಲಾಗಿದೆ. ಬಡತನ ಅಡ್ಡ ಅಂತ ಅಡ್ಡದಾರಿ ಹಿಡಿಯೋದು ತಪ್ಪು, ನಿಮಗಿದು ಅಡ್ಡದಾರಿ ನಮಗೆ ಅನ್ನದ ದಾರಿ, ಚರ್ಬಿ ಇಲ್ದಿದ್ರೆ ನಾಲಿಗೆಗೆ ರುಚಿ ಹಿಡಿಸಲ್ಲ ಎನ್ನುವಂತಹ ಪವರ್ಫುಲ್ ಡೈಲಾಗ್ಸ್ಗಳು ಪ್ರೇಕ್ಷಕರ ಗಮನ ಸೆಳೆದಿವೆ. ಕಿರುತೆರೆ ನಟಿ Kavya Shaiva ನಾಯಕಿಯಾಗಿ ಕಾಣಿಸಿಕೊಂಡಿದ್ದು, ಟ್ರೈಲರ್ನಲ್ಲಿ ಅವರ ಪಾತ್ರ ಪ್ರಭಾವ ಬೀರಿದೆ. ಕೊತ್ತಲವಾಡಿಯಲ್ಲಿ ಮಾಸ್ ಮಸಾಲ ಹಾಗೂ ಸೆಂಟಿಮೆಂಟ್ ಅಂಶ ಎರಡೂ ಕೂಡ ಇರಲಿದೆ ಎನ್ನುವುದು ತೋರಿಸಲಾಗಿದೆ ಟ್ರೈಲರ್ನಲ್ಲಿ. ಶ್ರೀರಾಜ್ ನಿರ್ದೇಶನದ ಚಿತ್ರದಲ್ಲಿ Pruthvi Ambaar, Gopal Deshpande, ರಾಜೇಶ್ ನಟರಂಗ, ಅವಿನಾಶ್, Kavya Shaiva, ಮ್ಯಾನ್ಸಿ ಸುಧೀರ್, ರಘು ರಾಮನಕೊಪ್ಪ, ಚೇತನ್ ಗಂಧರ್ವ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರವು ಆಗಸ್ಟ್ ಒಂದಕ್ಕೆ ರಿಲೀಸ್ ಆಗಲಿದೆ ಎಂದು ಚಿತ್ರರಂಗ ಅಧಿಕೃತವಾಗಿ ಮಾಹಿತಿಯನ್ನು ಹೊರಹಾಕಿದೆ. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಮ್ಮ ತ್ರಿಬಲ್ ಏಟ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ SUBSCRIBE ಆಗಿಲ್ಲ, ದಯವಿಟ್ಟು ಈ ಕೂಡಲೇ SUBSCRIBE ಆಗಿ LIKE SHARE ಮಾಡೋದನ್ನ ಮರಿಬೇಡಿ. ನಿಮ್ಮದೇನೇ ಕಾಮೆಂಟ್ ಇದ್ರೂ ತಪ್ಪದೆ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.